ಇವತ್ತು ಇಡ್ತಕ ಎಲ್ಲ ಮನೆ ಅದು ಎಲ್ಲ ತೊಳೆದೈತ್ರಿ. ಎಲ್ಲ ಭಾಂಡಿ ಕಸ ಎಲ್ಲ ಮನೆ ತೊಳೆದು ಎಲ್ಲನೇ ಆಯಿತು. ಇನ್ನು ಅಡ್ಗೆಗಂತೂ ಏನೂ ಇಟ್ಟಿಲ್ಲ ರೀ. ನಾ ಅಡ್ಗೆ ಮಾಡಬೇಕು. ಒಂದಿಷ್ಟು ರಂಗೋಲಿ ಹಾಕಿ ಹೋಗ್ಕೇಸಿಂದು ಅಡ್ಗೆ ಮಾಡ್ಬೇಕಂತ ಹೇಳ್ಕೇಸಿಂದ ಈಗ ಒಂದು ಸ್ವಲ್ಪ ರಂಗೋಲಿ ತೆಗಿಲಿಕತ್ತಿದ್ರಿ. ಆದ್ರೆ ಇನ್ನು ಅಡ್ಗೆ ಅಂತೂ ಮಾಡ್ಬೇಕು ರೀ. ಏನ್ರಿ ಚಪಾತಿ ರೀ, ರೊಟ್ಟಿ ರೀ, ಏನ್ರಿ ಮಾಡಬೇಕು. ನಮ್ಮ ಚೆನ್ನಮ್ಮ ಅಂತೂ ಊಟ ಮಾಡಕತ್ತಾಳ್ರಿ. ಬಜ್ಜಿ ಮತ್ತು ಚಪಾತಿ ಉಳ್ಳಾಕತ್ತಾಳ. ಒಂದು ಸ್ವಲ್ಪ ತಲೆ ತೊಳ್ಕೊಂಡಿದ್ರೆ ತೊಳೆದಿದ್ರೆ ಇವತ್ತು ಕೂಗಲ ಒಂದು ಸ್ವಲ್ಪ ಹಸಿವು ಅಂತೇಳಿ ಜರ ಆರ್ಲಕ್ಕೆ ಬಿಟ್ಟಿರು. ಒಂದು ಸ್ವಲ್ಪ ಬ್ಯಾಳೆ ಹಾಕೀನಿ ರೀ ನಾ ಈಗ. ಒಲೆ ಸಾರ್ಸ್ಕೊಂಡು ಒಂದಿಷ್ಟು ಬ್ಯಾಳೆ ಹಾಕೀನಿ. ಒಂದು ಸ್ವಲ್ಪ ಬ್ಯಾಳೆ ಕುದೀತಾವ ಅನ್ಕತಕ ಎಲ್ಲ ಸವರ್ಸ್ಕೊಳತಕ ಅಂತ ಹೇಳ್ಕೇಸಿಂದು. ಇವತ್ತಂತೂ ಹೊಲಕ್ಕಂತೂ ಹೋಗಂಗಿಲ್ಲ ರೀ. ಯಾಕಂದ್ರೆ ಹೊಲ್ದಾಗಂತೂ ಏನೂ ಕೆಲಸ ಇದ್ದಿದ್ದಿಲ್ಲ ರೀ. ಅದಕ್ಕಾಗಿ ಇವತ್ತು ಮನೆಗೆ ಇರ್ತೀನಿ ರೀ. ಹೊಲಕ್ಕದು ಹೋಗಂಗಿಲ್ಲ. ಒಂದು ಸ್ವಲ್ಪ ಮನ್ಯಾಗ ಭೀ ಒಂದು ಸ್ವಲ್ಪ ಕೆಲಸ ಅದ ರೀ. ಅದಕ್ಕಾಗಿ ಹೊಲಕ್ಕೆ ಭೀ ಹೋಗಿಲ್ಲ. ಭಾಳ ಏನು ಕೆಲಸ ಇಲ್ಲ ಹೊಲ್ದಾಗ ಅಂತ ಹೇಳ್ಕೇಸಿಂದು ಒಂದು ಸ್ವಲ್ಪ ಅಡ್ಗೆ ಮಾಡ್ಕೊಂಡು ಏನೋ ಮನ್ಯಾಗ ಒಂದು ಸ್ವಲ್ಪ ಕೆಲಸ ಅದ ರೀ. ನಾ ಈಗ ಒಂದು ಸ್ವಲ್ಪ ಖರ್ಬಳಿ ಮಾಡಿದ್ರಿ. ಈಗ ಖರ್ಬಳಿ ಅಂದ್ರೆ ಬ್ಯಾಳೆ ಖರ್ಬಳಿ ಮಾಡಿದ್ರಿ. ಮುಂಜಾನೆ ಬ್ಯಾಳೆ ಕುದ್ಲಿಕ್ಕೆ ಹಾಕಿದ್ನಲ್ರಿ ದೊಡ ಬ್ಯಾಳೆ ಖರ್ಬಳಿ ಮಾಡಿ ಇನ್ನೊಂದು ಸ್ವಲ್ಪ ಏನರ ಗಟ್ಟಿ ಪಲ್ಯ ಮಾಡ್ಬೇಕು ರೀ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಏನು ಚೌಳಿಕಾಯಿ ಅವ ರೀ. ಅದಕ್ಕೆ ಒಂದಿಷ್ಟು ಚೌಳಿಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಆದ್ರೆ ಬ್ಯಾಳೆ ಖರ್ಬಳಿ ಮಾಡೀನಿ ರೀ. ಈಗ ಮೊದಲ ರೊಟ್ಟಿ ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ರೊಟ್ಟಿ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ಯದ ರೀ ಇವತ್ತು. ಯಾಕಂದ್ರೆ ಮನ್ಯಾಗಿದ್ರಂತೂ ಜಾಸ್ತಿ ದೊಡ್ಡ ದಂಧೆನೇ ಆಗಂಗಿಲ್ಲ ರೀ. ಅದಕ್ಕಾಗಿ ಇವತ್ತು ಕೆಲಸನೂ ಒಂದು ಸ್ವಲ್ಪ ಲೇಟ್ ಆಗ್ಯದ. ಈಗ ಖರ್ಬೆ ಅಂತ ಮಾಡೀನಿ ರೀ. ಅದಕ್ಕಾಗಿ ಒಂದಿಷ್ಟು ರೊಟ್ಟಿ ಮಾಡೇ ಹಿಂದ್ರಗಡೆ ಪಲ್ಯ ಮಾಡಿದ್ರೆ ಆಯ್ತು ಅಂತ ಕೇಸಿಂದು ಒಂದಿಷ್ಟು ರೊಟ್ಟಿ ಮಾಡತ್ತೀರಿ. ಯಾಕಂದ್ರೆ ರೊಟ್ಟಿನೂ ಭಾಳಷ್ಟು ಏನು ಮಾಡತ್ತಿದ್ರಿ ಮಾಡ್ಲತ್ತಿಲ್ಲ ರೀ ಇವತ್ತು. ಯಾಕಂದ್ರೆ ಒಂದು ದಿವಸ ಖಡಕ್ ರೊಟ್ಟಿನೂ ಭಾಳ ಇದ್ದೇವ್ರಿ ಮನ್ಯಾಗ. ಹಾಗಾಗಿ ರೊಟ್ಟಿ ಖಡಕ್ ರೊಟ್ಟಿ ಭಾಳ ಅವ ಅಂತ ಹೇಳಿ ಕೇಸಿಂದು ಒಂದಿಷ್ಟು ಸ್ವಲ್ಪ ಒಂದು ಸಣ್ಣ ಒಬ್ಬಿ ನದ್ಕೊಂಡಿದ್ರಿ.
ಹಾಯ್.
ಏನು ಮಾಡ್ತೀರಿ ಚಟು?
ಇವತ್ತ
ಚಾಲಿ ಯಾಕೆ ಹೋಗಿಲ್ಲ?
ಚುಟ್ಟಿ.
ಇವತ್ತು ಚುಟ್ಟಿ ಅದ ನೀನು ಚಾಲಿ?
ಇಲ್ಲ, ಚಾಲು ಇಲ್ಲ.
ಮತ್ತೆ ಯಾಕೆ ಸುಟ್ಟಿ ಮಾಡಿದಿ? ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀರಿ? ಈಗ 10 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು ಇವತ್ತು. ಯಾಕಂದ್ರೆ ಮುಂಜಾನೆ ಅಂತೂ ಜಾಸ್ತಿ ವಿಡಿಯೋಸ್ ಮಾಡೋದು ಆಗಿಲ್ಲ ನನಗೆ ಕೆಲಸದಾಗ. ಎಲ್ಲರೂ ಸಾಲಿಗಂತೂ ಹೋಗ್ಯಾರ ಇವತ್ತು. ಸಾಲಿ ಸುಟ್ಟಿ ಅಂತ ಸುಳ್ಳು ಹೇಳಕತ್ತೇನ್ರಿ ನಿಮ್ಗೆ. ಆ ಸಾಲಿ ಅಂತೂ ಅದ ರೀ, ಸುಟ್ಟಿ ಇಲ್ಲಿ ಇವತ್ತು. ಯಾಕಂದ್ರೆ ಇವತ್ತು ಜಗಳ ತೆಗೆದು ಕೇಸಿಂದ ಸಾಲಿಗೆ ಹೋಗಿಲ್ರಿ ಅವ. ಎಷ್ಟು ಜೋರಿ ಮಾಡಿ ಬಿಟ್ಟು ಬಂದ್ರು ಬೀನು ಅಳ್ಕೋತ ಬಂದ ಸಾಲಿಗೆ. ನಾ ಇವತ್ತು ಹೋಗಲ್ಲ, ನಾಳೆಗೆ ಹೋಗ್ತೀನಿ ಅಂತೇಳಿ. ಒಂದು ಸ್ವಲ್ಪ ಲೇಟ್ ಆಗೈತ್ರಿ ಅವ್ನಿಗೆ ಹೋಗ್ಲಿಕ್ಕ. ಅವ್ರು ಇಬ್ರು ಅಂತೂ ಹೋಗ್ಬಿಟ್ಟಿರು ಸಾಲಿಗೆ. ಅವ್ರಿಬ್ರು ಹೋದ ಮೇಲೆ ಅಂತೂ ಇವ ಸಾಲಿಗೆ ಹೋಗ್ಲಿಕ್ಕೆ ವಾಲತ್ತನ್ರಿ. ಅದಕ್ಕೆ ಅವ್ರಿಬ್ರು ಹೋದ್ಮೇಲೆ ನಾನು ಸಾಲಿಗೆ ಹೋಗಲ್ಲ ಅಂತೇಳಿ ಮನ್ಯಾಗ ಕೂತೇನ್ರಿ. ಈಗ ಸಾಲಿ ಸುಟ್ಟಿ ಇರತ್ತೆ ಸುಳ್ಳು ಹೇಳ್ತೇನೆ ನೋಡ್ರಿ. ಈಗ ಇವತ್ತೇನೋ ಮನೆಗೆ ಇದ್ದಾರೆ, ಹೊಲಕ್ಕಂತೂ ಹೋಗಿಲ್ಲ. ಯಾಕಂದ್ರೆ ಇನ್ನೇನು ಅಷ್ಟು ಹೊಲಕ್ಕೆ ಹೋಗೋದಂತೂ ಅಷ್ಟೇನು ಇರಲ್ರಿ. ಏನೋ ಒಂದು ಸ್ವಲ್ಪ ಕಟ್ಟಿಗೆ ಅದು ಬಳದಿದ್ರೆ, ನಾನು ಸ್ವಲ್ಪ ಏನ್ರಿ ಕೆಲಸ ಐತಂದ್ರೆ ಇಟ್ಟೇ ಹೋಗ್ತೀನಿ. ಈಗಂತೂ ಹೋಗಂಗಿಲ್ಲ. ಒಂದಿಷ್ಟು ಜಂಪರ್ಗಳು ಪೈಲೆ ಹೊಲ್ದು ಇಟ್ಟಿದ್ರಿ, ಆದ್ರೆ ಅವಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಿಲ್ಲ. ಅದಕ್ಕಾಗಿ ಒಂದಿಷ್ಟು ಜಂಪರ್ಗಳೆಲ್ಲ ಅವಕ್ಕೆ ರೆಡಿ ಮಾಡವ ರೀ, ಹೊಲ್ದಿಟ್ಟಿವು. ಶೇಂಗಾ ಹೊಡಿಬೇಕಲ್ಲತ್ತೀನಿ ರೀ, ಯಾಕಂದ್ರೆ ಶೇಂಗಾದ ಹಿಂಡಿ ಭೀ ಖಾಲಿ ಆಗ್ಯದ, ಶೇಂಗಾ ಹೊಡಿಬೇಕಲ್ಲತ್ತೀನಿ ರೀ. ನೋಡಿದ್ರೆ ಟೈಮ್ ಅಂತೂ ಹೋಗ್ಬಿಡ್ತದ್ರಿ. ಈಗ ಹೊತ್ತೆ ತಾಳಂಗಿಲ್ಲ ಮನ್ಯಾಗಿದ್ರೇನು. ನಮ್ಮ ಜಟ್ಟು ಒಬ್ಬ ಜೋಡನಾರಿ ಇವತ್ತು ನನಗೆ ಮನ್ಯಾಗ, ಯಾಕಂದ್ರೆ ಸಾಲಿ ಬಿಟ್ಟು ಕೂತಾನಲ್ರಿ. ಆ ಮುತ್ತೆ ಭೀ ಊಟ ಮಾಡ್ಕೇಸಿಂದ ಹೊರ ಹೋಗ್ಯಾರ. ಈಗ ಕುರಿ ನೀರ ಮೇವು ಮಾಡ್ಕೇಸಿಂದ ಹೊರ ಹೋಗ್ಯಾರ. ಅವ್ರು ಭೀ ಆ ಕಡೆ ಗುಡಿ ಕಡೆ ಹೋಗ್ಯಾರ. ಒಂದಿವ್ಸ ಹಿಂಡಿ ಕುಟ್ಟಕ್ಕ ಶೇಂಗಾ ಹೊಡ್ಲಿತ್ರಿ, ಯಾಕಂದ್ರ ಜಟ್ಟುನು ಮಕ್ಕೊಂಡಾನ್ರಿ ಈಗ. ಇವತ್ತಂತೂ ಸಾಲಿ ಬಿಟ್ಟು ಮನ್ಯಾಗ ಅದನ್ರಿ, ಹಂಗಾಗಿ ಮಕ್ಕೊಂಡ್ ಬಿಟ್ಟಾನ. ಈ ಶೇಂಗಾ ಒಂದ್ 8-10 ದಿನ ಆಯ್ತು ಕೇಸಿಂದ ಹೊಲ್ದಾಗೆ ಇಟ್ಟಿದ್ರಿ, ಫುಲ್ ಪೂರಾ ಒಣಗಿ ಬಿಟ್ಟಾವ್ರಿ. ಹಿಂಗ ಸ್ವಲ್ಪ ದೊಡ್ಡ ಫಳಕನೆ ಆಗ್ಲಕತ್ತಾವ್ರಿ, ಯಾಕಂದ್ರ ತರದೇ ಆಗಿದಿಲ್ರಿ, ಅಲ್ಲೇ ಕುಂತೀವು. ನಿನ್ನೆ ತೊಗೊಂಡ್ ಬಂದಿದ್ರಿ ಅವಕ್ಕ.
ಈ ಬ್ಲೌಸ್ ಅಂತೂ ನಂದಲ್ರಿ, ಅದ್ರ ಬೇರೆಯವ್ರದ್ದು ಹೊಲ್ದಿದ್ದನ ಹೊಲ್ದ ಮತ್ತು ಭಾಳ ದಿನ ಆಯ್ತು ಈಗ. ಅವ್ರೂ ಒಯ್ದಿಲ್ಲ, ನಾನು ನನಗನು ಒಂದು ಸ್ವಲ್ಪ ಹೊಲ್ದು ಇಟ್ಟಿದ್ದ. ಅದ್ರಾಗ ಖಾಸ ಗುಂಡಿ ಅಂತೂ ಮಾಡೋದಾಗ್ಯದಿಲ್ಲ ನನಗೆ. ಅದಕ್ಕಾಗಿ ಇವತ್ತು ಮನೆಗೆ ಏನಂತ ಕೇಸಿಂದ ಒಂದಿಷ್ಟು ಶೇಂಗಾ ಅಂತೂ ಹೊಡ್ಕೊಂಡ್ರಿ. ಈಗ ಶೇಂಗಾ ಹೊಡೆದಂತ ಆಗ್ಯದ. ಅದ್ರ ಸಲಕ ಇಷ್ಟು ಗುಂಡಿ ಹಚ್ಬೇಕಂತ ಹೇಳ್ಕೇಸಿಂದ ಹಚ್ಚತ್ತೀನಿ ರೀ.
ಅವು ಯಾರಿಗೂ.
ಈಗ ಮನೆ ಕಸ ಹೊಡ್ಯೋದು ಎಲ್ಲ ಆಗ್ಯದ್ರಿ. ಸಂಜೆ ಟೈಮ 5 ಆಗ್ಯದ್ರಿ. ಈಗ ಕಸದೆಲ್ಲ ಹೊಡ್ದೀನಿ ನಾನು. ಇನ್ನು ಸಂಜೆಗೆ ಅಡುಗೆ ಏನ್ರಿ ಮಾಡ್ಬೇಕು ರೀ. ಹುಡುಗರು ಭೀ ಅವರಿಬ್ಬರು ಹೊರಗೆ ಹೋಮ್ವರ್ಕ್ ಇಲ್ಲೇ ಇಟ್ಕೇಸಿಂದ ಆಡ್ಲಿಕ್ಕೆ ಹೋಗ್ಯಾರ ರೀ. ಜಟ್ಟು ಒಬ್ಬ ಹೋಮ್ವರ್ಕ್ ಮಾಡಕತ್ತೇನ್ರಿ ನಾ ಹೊರಗೆ. ನಮ್ಮ ಜಟ್ಟು ಅಂತೂ ನೋಡ್ರಿ ಹೋಮ್ವರ್ಕ ಇವತ್ತು ಭಾಳ ಅವಂತ್ರಿ, ಅದಕ್ಕಾಗಿ ಹೋಮ್ವರ್ಕ್ ಮಾಡಕತ್ತಾನ ಒಬ್ಬನೇ ಕುಂತು. ಅವರಿಬ್ಬರು ಅಂತೂ ಬಡ ಬಡ ಹೋಮ್ವರ್ಕ್ ಮಾಡಿ ಹೋಗ್ಬಿಟ್ಟಾರೆ ಹೊರಗೆ ಆಟ ಆಡ್ಲಕ್ಕ. ಇವನು ಅಂತೂ ಹೋಮ್ವರ್ಕ್ ಇನ್ನೂ ಆಗಿಲ್ಲ ರೀ. ಈಗ ಹೋಮ್ವರ್ಕ್ ಮಾಡತ್ತಾನ ಅವ್ರು ಹೋದ್ಮೇಲೆ ಇರ್ತಕ ಆಡ್ಯಾನ್ರಿ. ಈಗ ಹೋಮ್ವರ್ಕ್ ಮಾಡ್ಕೋತ ಕೂತಾನ. ನಮ್ಮ ಚೆನ್ನಮ್ಮ ಅಂತೂ ಏನು ಮಾಡತ್ತಾಳ ಅಂದ್ರೆ ಇವತ್ತು ಒಂದು ದಿವಸ ಭಾಂಡೆ ಇದ್ದೇವೆ ರೀ, ಅದು ಸಹ ಭಾಂಡೆ ತೊಳೆದು ಚಂದ ಕಾಲು ತಿಕ್ಕೊಳಕತ್ತಾಳ್ರಿ. ಭಾಂಡೆ ಅಂತ ತೊಳೆದಾಗ್ಯದ.